ಎಲ್ಲ ಕಂಬ್ಳೋಡ್ ಮೇಟ್ಲೆ ಬಂಡ ಈ ನಮನ ಕುಟ್ಟಿಲ ಪೆರಂಗಲ್ದ ಚೆನ್ನೆಲ ಒಂಜಿ ಕೃತಿಕೆರೆ ಗಿಡತನ ಆ ಒಂಜಿ ಉಂದೆಕ್ ನಮಕ್ ಇನಿಕ್ಲ ಕುದ್ರಾಡಿ ಒಂಜಿ ನಾಯರ್ದ ಮಲ್ಲೇಟ್ ಮೇಟ್ಲು ಮಲ್ತನ ಕೊಡ್ತನ ಬಂಡ. ಕಕ್ಕೆ ಅಂದ್ ಅಂದ ಅಂದ ಆ ಕಕ್ಕೆ ಬದವ ಪೆರಂಗಾಲ ಕೃತಿಕ್ ಬಂಡ ಆರ್ ನಮಕ್ ಬಾರಿ ಆತ್ಮೀಯರು.
ವರ್ಷ ಬೆಂಗಳೂರು ಕಂಬಳಪುರ ಆಯ್ನ.
ಇತ್ತೆಗ್ಲ ಪಂಡ ಆ ಚೆನ್ನೇರು ಉಡ್ದಾತ್ರ ನಮ್ಮ ಕುಟ್ಟಿಯರು, ಕುಟ್ಟಿಯರು ದಾತ ಚೆನ್ನೇರು ಇತ್ತೆ ಚೆನ್ನೇರುನು ಈ ನಮ್ಮ ಕುಟ್ಟಿಗೋಸ್ಕರ ಅದೇ ನಮ್ಮ ನಮ್ಮ ಪುರ ನಮ್ಮ ಬೊಕ್ಕ ಪೆರಂಗಾಲ್ ದಾಕಲ್ ತೂದು ಪರ್ಚೇಸ್ ಮಲ್ದ ನೇರು ಅವು. ಅತ್ತಾಗ ಮತ್ತೆ ಕುದಿಟ್ ಮತ್ತೆ ಬಾರಿ ಪಾರ್ದ್ ಬೊಕ್ಕ ನಮ್ಮ ಕಕ್ಕೆ ಬದೋಡು ಬೋಳದ ಗುತ್ತುಡ ಒಂದು ಮೂಜಿ ಬಲ್ಸಡ ಪೋದು.
ಎಡ್ಡೆಡ್ಡೆ ಕೌಟುಗು ಎಡ್ಡೆಡ್ಡೆ ಎರು ಕೊರ್ತ ಎಂಕ್ಲು. ಒಂದು ತುಂಬ ಸುರುಟು ಕೊಲಕೆಗ್ ಕೊರ್ತುನ ಕುದುರಾಡಿ ಎರು ಅವು ಎಂಕಲ್ನ ತಾನೆ ಎರು. ಐಡ್ದೊಕ್ಕ ಐತ ಮಾಣಿಡ್ ಪಾರುನಿತ್ತುನ ಕುಟ್ಟಿ ಅವು ಎಂಕ್ಲನ.
ಇರುವ ಇಲ್ಲ ಸೆಮಿ ಸೆಮಿಂಟ್ ಬಾರ್ಗಿಲ ಬೀಸಿ ಹೊಡೆದು ಬೊಲ್ಲೆಲ್ಲ ಇತ್ತನು ಹೊರ ಸಮ ಸಮ ಅದು ಕುಡ ಸಾಲ್ ಬತ್ತನಾಗ ಅವು ಬೊಲ್ಲೆ ಬಾರಿ ಒತ್ತುದು ಬಾರ್ಗಿಗೆ ಬಾರಿಗೆ ಅವಳು ತಿಕೊನ್ನಿ ಇಜಿಂದಾನ ಕುಡ ಫೈಟ್ ಇತ್ತುಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. voice of Puttur ತೋನಿಪುನ ಮಾತಾ ವೀಕ್ಷಕರುಗಳ ನಮಸ್ಕಾರ. ನಮೈನಿ ಮಿಯಾರ್ದ ಲವಕುಶ ಜೋಟುಗಾರೆ ಕಂಬಳ ಕೊಟ್ಟುಲ್ಲ. ನಮ್ಮೊಟ್ಟು ಗುಳ್ಳೆರು ರೆಂಜಾಳ ಕುದ್ರಾಡಿ ಟೀಮ್ ದಕ್ಲು, ರೆಂಜಾಳ ಕುದ್ರಾಡಿ ಶಿವಕೃಪ ವಿದ್ಯಾನಂದ ಹೆಗಡೆ ಬೊಕ ಅಕ್ಲ ಟೀಮ್ ದಕ್ಲು ಎಲ್ಲರು. ನಮಸ್ಕಾರ. ಪನ್ಲೆ, ಏತ್ ವರ್ಷದ ಒಂದು ಇತಿಹಾಸ ಉಂಡು ರೆಂಜಾಳ ಕುದ್ರಾಡಿ ಟೀಮ್ ದಕ್ಲೆಗ್?
ರೆಂಜಾಳ ಕುದ್ರಾಡಿ ಒಂಜಿ 25 ವರ್ಷ ಮಿತ್ತದ ಇತಿಹಾಸ ಉಂಡು. ಸುರುಕಾದ್ ರೆಂಜಾಳ ಕುದ್ರಾಡಿ ಮಾವಲ ಹೆಗ್ಡೇರ್ ಪನ್ಪನಾರ್ ಇತ್ತೇರ್ ಪಂಡ ನಮನ ಹಿರಿಯರಾರು. ಆರು ದುಂಬದ ಕಾಲಡು ಎರು ಕಟ್ಟದ್ ಒಂಜಿ ಮಲ್ಲ ಇತಿಹಾಸ ಪಂಡ ಆ ಕಾಲಡು ಮತ್ತೆ ಬಾರಿ ಮೆಡ್ಲು ಮಲ್ದನಾರ. ಅಂಚಾದ್ ಅಲ್ಪರ್ದ್ ಸುರಾತನ ಆಕ್ಚುಲಿ. ಬೊಕ್ಕ ನಮನ ಅಂಚ ಪಂಡ ಅವೇ ನಮನ ಇಲ್ಲದಕ್ಲೆ ಪಂಡ ಮಾಮಗ ಮತ್ತ ಕಂಬಳದ ಬಾರಿ ಇಂಟ್ರೆಸ್ಟ್ ದುಂಬುರ್ದು. ಬೊಕ್ಕಲ ವಿದ್ಯಾನಂದ ಹೆಗ್ಡೆ. ಹಾ, ಆರ್ ಬಾಂಬೆ ಇಡಿಪುನು ಗೊತ್ತಿಡು ಹೋಟೆಲ್ ಉದ್ಯಮ ಮಾಡು. ಅಂಚ ಆರೆಗ್ ಕಂಬಳಗ್ ದುಂಬುರ್ದು ಬೊಕ್ಕಲ ಬಾರಿ ಇಂಟ್ರೆಸ್ಟ್. ನಡ್ದವ್ರ ಒಂಜಿ ಒಂಜಿ 15 ವರ್ಷ, 15 ವರ್ಷ.
15 ಹತ್ತು 20 ವರ್ಷ ಮುಟ್ಟ ಮುಟ್ಟ ಆಂಡ್. ಆರು ವಿದ್ಯಾನಂದ ಹೆಗ್ಡೇರು ಪಂಡ ವಿದ್ಯಾನಂದ ಹೆಗ್ಡೆ ಅಮ್ಮೇರು ಸುಂದರ ಹೆಗ್ಡೇರು. ಆರು ಒಂಜಿ ರಡ್ಡ್ ಕಂಜಿಲೆಲ್ ಮಲ್ತದ್ ದಪ್ಪುಗುಲ ಹಾಪುಂಡು, ಗಿಡಿಯವ್ರಲ ಹಾಪುಂಡು, ರಡ್ಡ್ ಕಂಜಿಲೆ ಮಲ್ತೇನೆ. ಐಡುವ ಕಂಜಿಲು ಸಾಧಾರಣ ಪಾರ ಸುರು ಮಲ್ತ. ಬೊಕ ಅವು ರಕ್ತಕದಾತು ಬೈದಿನ ಹುಟ್ಟು. ಅಂಚ ಅದು ಆರು ನಮ್ಮ ಮುಟ್ಟ ಕಮಲಲ ಆಂಡ್ ಮೀಯಾರಡಿ ಮೀಯಾಡನಾಗ ಗಿಡ್ತ ಗಿಡ್ತನಂದ್ರೆ ಶೋಕ್ ಪಾರಂಡು. ಅಂಚನೆ ಆರ್ನ ಜೋಕ್ಲೆಗ್ ಒಂಜಿ ಇಂಟ್ರೆಸ್ಟ್ ಬತ್ತುಂಡು, ಕಂಟಿನ್ಯೂ ಮಲ್ತೊಂದು ಪೋಯಾರು. ಬೊಕ ಒಂಜೇಡು ಒಂಜಿ ಎರು ಮಲ್ತ. ಬೊಕ್ಕ ಸುರುಕು ನಮ್ಮ ಒಂಜಿ ಕೊಳಕೆ ಕೊರ್ತುನ ಕುದುರಾಡಿಂದ ಪುದರಿತ್ತುಂಡು. ಇತ್ತ ಐಡ್ ಬೊಕ್ಕ ಚಿನ್ನೊಂದು ಪುದರ್ ದೀಯರ ಅಕುಲು. ಐಟು ಎಂಕುಲು ಬಾರಿ ಆತ್ ಸೆಮಿ ಮಲ್ತ. ಐಕ್ ಸರಿಕಟ್ಟು ಎರುದಂತೆ ಕಾರಣಾಂತರ ಎಂಕ್ಲೆ ಮೇಟ್ಲು ಮಲ್ಪ ಆಯ್ಜಿ. ಆಯ್ತು ಬೊಕ್ಕ ಸರಿ ಸರಿ ಸರಿಕಟ್ಟ ಆಯ್ತು ಬಂದನಾಗ ಕೊಳಕೆದಾಗ ನಮ್ಮ ಆತ್ಮೀಯರು ಬಾರಿ ಅಕುಲು ಅವೇನು ಕೇಂಡೇರು ಅಕ್ಲೆ ಕೊರಿಯ. ಐಡ್ ಬೊಕ್ಕ ಅಕುಲು ಐಟ್ ಬಾರಿ ಆತ್ ಪುದಾರ್ ಮಲ್ತದು. ಅಕ್ಲೆಲ್ಲ ಪುದಾರ್ ಮಲ್ತೇರು, ಎಂಕ್ಲೆಲ್ಲ ಪುದಾರ್ ಬತ್ತನು ಕುದುರಾಡಿ ಬಂಡದು.
ಕುದ್ರಾಡಿ ಪನ್ಪಿನ ಪುದಾರ್, ನಮ್ಮನ ಕುದ್ರಾಡಿ ಪನ್ಪಿನ ಪುದಾರ್ ಆ ಏರುಡ್ದು ಸುರುಕ್ ಬತ್ತನ್. ಆ ಏರುಡ್ದ ಹತ್ರ ನಮ್ಮನ ರಂಜಾಳ ಕುದ್ರಾಡಿ ಪನ್ಪಿನ ಪುದಾರ್ ಬಾರಿ ಬಾರಿ ಒಂದು ಫೇಮಸ್ ಆಯ್ತು. ಸುರುಕು ಸುರುಕ್ ಅವು.
ಅವ್ವ ಈ ಬೊಕ್ಕ ನಮ್ಮ ಬೊಕ್ಕಲ ಮಸ್ತ್ ಕಂಜಿಲೆ ಮಲ್ತ.
ಇದು ನಿಗ್ಲೆ ನೆನಪಿಪ್ಪುಲೆಕ ರೆಂಜಾಳ ಕುದ್ರಾಡಿ ವಿದ್ಯಾನಂದ ಹೆಗ್ಡೇರ್ ಕಟ್ನ ಫಸ್ಟ್ ಏರು ಅವು ನೆನಪುಂಡ? ಬೊಕ ಆಪಕ ಫಸ್ಟ್ ಏರ್ ಏರು ಗಿಡ ಏರು ಅವು ನೆನಪುಂಡ ನಿಕ್ಲೆ?
ಫಸ್ಟ್ ಬಂಡ ದೇಜ್ ಬೆಟ್ಟದರ.
ಅಂದ ಅತ್ ಅವು ಸುರುಕು ಎರಡು ಕಂಜಿಲೆ ಬರ ಮಲ್ತಿತ್ತ. ಅವು ಪೂರ ಒಂಜಿ 2 ಸಾಲು 3 ಸಾಲು 14ಗೆ ಚೀಟಿ ಬರ ಬರೊಂದಿತ್ತಂಡು. ಆತದಲ್ಲ ಪೈಪೋಟಿ ಕೊರೊಂದಿತ್ತು ಜ. ಎಲ್ಲೆ ನಾಯರ್ಡೆ ನಾಯರ್ಡೆ ಗಿಡ್ತಿಲ್ಲ ಎಲ್ಲೆ ನಾಯರ್ಡೆ ಅಂಕೊಲು. ಐಡ್ ಬೊಕ್ಕ ಮುಲ್ಪನೆ ಎಡ್ತೂರ್ದಲ್ಪ ಕೇಂಪುಲ್ ಬಣ್ಣದ ಅಲ್ಪ ಒಂಜಿ ಹದೋತ್ ಒಂಜಿ ಕಂಜಿ ಇತ್ತಂಡು. ಅವೇನು ತೂದು ಕೊನತ್ತಂಡು. ಐಕೊಂಜಿ ಜತೆ ಮಲ್ತಂಡು. ಅಲ್ಪನೆ ಎಂಕಲ ಇಲ್ಲ ಬೆತ್ತಡಿ ದೇಜು ಬೆಟ್ಟು ಒಂದು ಶೆಟನಕಲ್ ನಡ್ದು ಅವಳೊಂದು ದಪ್ಪುನ ಎರು ಇತ್ತಂಡು. ಅವು ಒಂಜಿ ತೂನಾಗ ಒಂಜಿ ರೂಪದ ಎರುಲ ಇತ್ತಂಡು ಪಾರ್ಲೆಕ. ಅವೇನು ಕೊನತ ಐಕ್ ಜೋಡಿ ಮಲ್ತದು ಬಾರಿ ಪಾರಂಡು. ಒಂಜಿ ವರ್ಷ ಜೋಕ್ ಪಾರಂಡು. ಐಡ್ ಬೊಕ್ಕ ಐಕ್ ಐಕ್ ಟ್ಯಾಲಿ ಆಯ್ಜಿ. ಟ್ಯಾಲಿ ಆಯ್ಜಿ ಪಂಡದು ಅವೇನು ಬೇತೆ ಜನಕ್ಕೆ ಕೊರಿಯ ಒಂದು ಒಂಜಿ ಇತ್ತಂಡು. ಐಡ್ ಬೊಕ್ಕ ನಮ್ಮ ಬಲಿಪೆರೆ ಮನೆದಾರನ ಎರು ಪಾಡ್ದು ಬಾರಿ ಸೆಮ್ಮೆ ಅದಾಗ ಮಂದ್ ತಿಲಕ ರಾಜ ಕಂಜಿ ಪಾಡ್ದು.
ರಂಜಾಳ ಕಾರ್ಯ ಸಂಜೀವ ಪೂಜಾರಿ ಪನ್ಪನಾರು ಆರ್ ಮತ ಎರು ಸೆಟ್ ಮಲ್ತದ ಅತಗ ಮತ ಎರು ಮತ ಮಲ್ತದ ನಮಕೊಂಜಿ ಹಿರಿಯರ್ ಲೆಕ್ಕ ಗಿಡಪನ ಇಟ್ಟೊಂಜಿ ಅನುಭವದ.
ಬಾರಿ ಕಂಬಳದ ಇಲ್ಲೇ.
ಅಂದ ಅಂದ ಅಂದ.
ರೆಂಜಾಳ ಕುದ್ರಾಡಿ ಬಂಡ.
ಅಂದ ಅಂದ.
ಅದೇ ರೆಂಜಾಳದ ಅಂಚು ಪೂರ.
ಪಂಡ ನಮನ ಕಂಜಿಲುಲ್ಲ ಪಂಡ ನಮನ ಏರಿಯಾಡ್ ಪೂರ ನಮನ ಪೂರ ಅಣ್ಣ ಮೆಕೆನಕಲ ಪೂರ ಏರಿಯಾ ಅಲ್ಪನೆ ಪೂರ ಒಟ್ಟಾದ್ ನಮನೆ ಪೂರ ಕಂಬಳದ ಅಲ್ಪ ಮತ ಬತ್ತದ ಮೇರೆ ಎನ್ನ ಬಾವಿ ಅಂಚ ಪೂರ ಅಣ್ಣನಕಲ್ ಮತ್ತೆ ಉಲ್ಲೇರು ಪೂರ ಅಕ್ಲು ಒಟ್ಟಾದ್.
ಅಂದ್ ಇದು ಅವು ಆಯ್ ಬುಕ್ಕ ಬೇತದಾಯ್ತಾಂಡ್ ಇತ್ತ ಪಂಡರು ಕಂಜಿಲಿ ಸಟ್ಟವ ನಿಜ ಅಂಡ್ ಬುಕ್ಕ ನಿಕ್ಲೆಗ್ ಒಂಜಿ ಮೆಡಲ್ ಬತ್ತಿಲಕ ಏಪಾಂಡ್?
ಮೆಡಲ್ ಮೆಡಲ್ ಪತ್ತಿಲ ಕಾಯಿ ಬೊಕ್ಕ ಎಂಕ್ಲೆಗ್ ಒಂದು ಮಾಣಿ ಕೊಡ್ತಾನ ಕುಟ್ಟಿ. ಅವು ಬತ್ತು ಬೊಕ್ಕ ಎಂಕುಲ್ ಸುರು ಅವೇ ಸುರು ಮೆಡ್ಲಾಯಿನಿ.
ನಮಕ್ ಸ್ನೇಹ ಕುಟ್ಟಾಡ್ ಮೀಯಾಡ್ ಒಂಜಿ ಮೆಡ್ಲ ಅದಿತ್ತಂడి. ಅವು ನಮನ ಒಂಜಿ ಅಂಚಿ ಬಂಗಾಡಿ ಸೈಡ್ ಒಂಜಿ ಮೇರ್ನ ಸಾಯ್ಬೆರ್ನ ಸಾಯ್ಬೆರ್ನ ಇವ್ರು ಪತ ತಿತ್ತ ಮೋಡೇರು ಮಲ್ಲಿಗವನ ಮಲ್ಲಿಗವನ ಸಾಯ್ಬೆರ್ನವರು ಅವು ಒಂಜಿ ಸ್ನೇಹ ಕುಟ್ಟಾಡ್ ಮೆಡ್ಲ ಮಲ್ತಿತ್ತ ನಂಕ್. ಬೊಕ್ಕ ಮಲ್ಲ ಕಂಬ್ಳೋಡ್ ಮೆಡ್ಲ ಬಂಡ ಈ ನಮನ ಕುಟ್ಟಿಲ ಪೆರಂಗಲ್ದ ಚೆನ್ನೆಲ ಅವು ಒಂಜಿ ಕೃತಿಕೇರೆ ಗಿಡತನ ಆ ಒಂಜಿ ಉಂದೆಕ್ ನಮಕ್ ಇನಿಕ್ಲ ಕುದ್ರಾಡಿ ಒಂಜಿ ನಾಯರ್ದ ಮಲ್ಲೇಟ್ ಮೇಟ್ಲು ಮಲ್ತನ ಕೊಡ್ತನ ಬಂಡ.
ಮೋಸ್ಟ್ಲಿ ವರ್ಷ ಬೆಂಗಳೂರು ಕಂಬಳಪುರ ಆಯ್ನ.
ಅಂದ್ ಅಂದ ಅಂದ ಆ ಕಕ್ಕೆ ಬದವ ಪೆರಂಗಾಲ ಕೃತಿಕ್ ಬಂಡ ಆರ್ ನಮಕ್ ಬಾರಿ ಆತ್ಮೀಯರು ಇತ್ತೆಗ್ಲ. ಪಂಡ ಆ ಚೆನ್ನೇರು ಹುಡ್ದಾತ್ರ ನಮ್ಮ ಕುಟ್ಟಿಯರು, ಕುಟ್ಟಿಯರು ದಾತ ಚೆನ್ನೇರು ಇತ್ತೆ ಕೂಟೋಡು. ಅಂಚ ಸುರುಕು ಅವು ಒಂಜಿ ಮೆಡ್ಲು ಮಲ್ತಂಡು. ಐಡ್ ದುಂಬು ಕನತ್ಯಾರದ ಕುಟ್ಟಿ ಬಂದಿತ್ತನ ಸುಪ್ರೀತೇರ್ನ ಕನತ್ಯಾರ್ ಸುಪ್ರೀತ್ ಶೆಟ್ರ ನೇರು. ಅವು ಸುರುಕಾದ ಸುಪ್ರೀತ್ ಶೆಟ್ರನ ಪುದಾರ್ಡ್ ಕಕ್ಕೆ ಬದವದ ಕಂಬಳಡ್ ಸುರೂತ ಮೇಡ್ಲ ಐತಿ.
ಸುದರ್ಶನ ಗಿಡ.
ಸುದರ್ಶನ್ ಗಿಡ ಕಾವು.
ಕುಟ್ಟಿಲ ನಿಕಲ್ನ.
ಕುದ್ರಾಡಿದ ಕುಟ್ಟಿಲ, ನಮ್ಮ ಕನತ್ಯಾರದ ಕುಟ್ಟಿಲ.
ನಂದಳಿಗೆ.
ಅವು ನಂದಳಿ ಅವು ಇವರು ಅರೆ ಆರ್ನ ಪುದಾರ್ಡ್ ಅನನ್ ಅಪದ ಕಾವೂರು ತೋಟ ಸುದರ್ಶನ್ ಬಂದು ಅದಾಗ ರಡ್ನೆ ಸೆಕೆಂಡ್ ಮೆಡ್ಲ ನಮ್ಮ.
ಮೆಡ್ಲಾರ್ ಇತ್ತು.
ಅಂದ್.
ಆನಿ ಅವು ಸುರು ಕುಟ್ಟಿನ ಮೆಡ್ಲದ ಸುರು ಅವು.
ಕುಟ್ಟಿಗೆ ಮೆಡ್ಲ ಆತನ ಸುರು ಎಲ್ಲಿಡು ಆ ಬಂಟಳ ನಾವುರದ ಸುರೂತ ವರ್ಷ ಕಂಬ್ಳಡ್ ಆ ಅವು ಎಲ್ಲಿಡು ಸೆಕೆಂಡ್ ಮೆಡ್ಲ ಐನಿ ಆ ವಾರದ.
ಕಜಕ ಕಜಕಾರದ ಕೊಲಂಜಿಲಡಿದ ಎರು ಪಾಡ್ದು ಸೆಕೆಂಡ್ ಮೆಡ್ಲೈನ್ ನಮ್ಮ ಒಂಟಿಕಟ್ಟೆ ರಿತೀಶರ್ ಗಿಡಿಯಾದ ಸೆಕೆಂಡ್ ಮೆಡ್ಲೈನ್. ಅವು ಕುಟ್ಟಿಗೆ ಫಸ್ಟ್ ಮೆಡ್ಲು ಎಂಕುಲು ಕೊನೈ ಬೊಕ್ಕ ಕೊನತ್ತು ಬೊಕ್ಕ ಅವುಲ್ಲ ಮೆಡ್ಲು ಆತಿತ್ತು ಜಿ ಆಕಳ ಇಪ್ಪನಾಗಲ.
ನಿಕ್ಲು ಪಡೆದ ಕಣೇನ?
ಎಂಕುಲು ಉಪ್ಪಿನಂಗಡಿ ನೆಕ್ಲಾಜಿ ಹಿಡ್ದು ಅಲ್ತ ನೆಕ್ಲಾಡಿ ನೆಕ್ಲಾಡಿ.
ಉಪ್ಪಿನಂಗಡಿ ಪುತ್ತೂರು.
ಪುತ್ತು ನೆಕ್ಲಾಡಿ ದರ್ಕಾಸ್.
ನೆಕ್ಲಾಡ್ ದರ್ಕೋಸ್ ನಾನು.
ಆಜಿ ಬರತ್ತ ಆಜಿ ಬರತ್ತ ಕಂಜಿನ ಕೊನತ್ತನ ಎಂಕುಲು ಕೊನತ್ತನ ಮಗರ್ನ ಅವೇ ವರ್ಷ ಎಂಕುಲು ಒಂಜಿ ಬೈಂದೂರು ಸೈಡ್ ಒಂಜಿ ಕಂಜಿ ಕೊಂದು ಜತೆ ಮಲ್ತಾಯ್ಕ್. ಅವು ಒಂಜಿ ರಡ್ಡು ಮೂಜಿ ಸೆಮಿ ಆಂಡ್. ಆದಾಗ ಬೆದುರಾಡು ಬಾರಿ ಪಾರ್ದು ಸೆಮಿಟ್ ಆಜಿ ಪಲ್ಸರು ಪೋಯಿನಿ. ಆದಾಗ ಇತ್ತೆ ಮಲ್ಲ ಮುನ್ನೆ.
ಅತಗ ಇರ್ನ ಎರ್ಮಲ್ದ ಅವು ಮುನ್ನೆ ಮುನ್ನೆಲ ಬೊಕ್ಕ ಇರ್ನ ಬಿರ್ನೋಟದ ಕುಟ್ಟಿ ಎರು ಲಿತ್ತನ್ ಜೂನಿಯರ್. ಅತಗ ಅವು ಬಾರಿ ಫಾರನ್ ಇತ್ತನ್. ಐಟ ಒಂಜಿ ಆಜಿ ಪಲ್ಸಡ್ ಪೋಯಿನಿ ನಮ್ಮ ಇರು ಆ ಸೆಮಿಟ್. ಬೊಕ್ಕ ಅವುದಲ್ಲ ಕಾರಣಾಂತರ ಆ ಇರು ಸೆಟ್ ಆಯ್ಜಿ ನಂಕ್. ಬೊಕ್ಕ ಅಂಚಾದಿಪ್ಪನ ಬೊಕ್ಕ ನಮ್ಮ ಆರ್ ಶೆಟ್ರು ಹಕ್ಕೇರಿ ಸುರೇಶ್ ಅಣ್ಣವ್ರ ಗಿಡ್ತದ ವೇಣುಡು ಮತ್ತೆ ಬಾರ್ಲಾಯ್ಕ್ ಪಾರ್ದಿತ್ತನ್. ಬೊಕ್ಕ ಆರ್ನ ಬುದಾಡ್ ಆರ್ನ ಬಂಟ್ವಾಳದ ಒಂದು ಮೇಟ್ಲಾಂಡ್ ಕುಟ್ಟಿ ಜೂನಿಯರ್. ಸೀನಿಯರ್ ಬತ್ತು ಬೊಕ್ಕ ಸುರೂತ ಮೇಡ್ಲು ಕಣತ್ಯಾರ್ದ ಬುದಾಡ್. ಬೊಕ್ಕ ಪೆರಂಗಾಲ್ದ ನಮ್ಮ ಬರ್ಪೇರ್ಸ್ ಬೊಕ್ಕ ಪೆರಂಗಾಲ್ದ ಅವು ದುಂಬೋರೆ ಅವು ಇತ್ತ ತೀರ್ದು ಬೋತನ ಆಯಿರು ಆ ಕುಟ್ಟಿಡಪ್ಪನ ಮೇಡ್ಲಾಂಡ್ ಪೆರಂಗಾಲ್ದ ಬುದಾಡ್. ಅಂಚ ಅವು ಆಂಡ್. ಬೊಕ್ಕ ಬರ್ಪ್ ಮಕ್ತಿ ವರ್ಷ ನಮಕ್ ಚೆನ್ನೇರುನು ಈ ನಮ್ಮ ಕುಟ್ಟಿಗೋಸ್ಕರ ಅದೇ ನಮ್ಮ ನಮ್ಮ ಪುರ ನಮ್ಮ ಬೊಕ್ಕ ಪೆರಂಗಾಲ್ದಕ್ಲು ತೂದು ಪರ್ಚೇಸ್ ಮಲ್ದ ನೇರು ಅವು. ಅತ್ತಾಗ ಮತ್ತೆ ಕುದಿಟ್ ಮತ್ತೆ ಬಾರಿ ಪಾರ್ದ್ ಬೊಕ್ಕ ನಮ್ಮ ಕಕ್ಕೆ ಬದೋಡು ಬೋಳದ ಗುತ್ತುಡ ಒಂದು ಮೂಜಿ ಪಲ್ಸಡ ಪೋದು. ಮಕ್ತಿ ಕಂಬಳ ಬೆಂಗಳೂರ್ದ ಬೆಂಗಳೂರ್ದ ಕಂಬಳಡ್ ಇರು ಪೋತು ನಮ್ಮ ನಡೆ. ಅವುಲ್ ಪೋದ್ ಬೊಕ್ಕ ನಮಕ್ ಕಾರಣಾಂತರ ನಮ್ಮ ಕುಟ್ಟಿಗೆ ಹುಷಾರ್ದಂತೆ ಮುಂಕುದ ಬಲ ಬ್ಲಾಕೇಜ್ ಆದ್ ಮುಂಕುಡು ಎರು ಗಿಡಾರ್ನೆ ಆಪುಜಿ ಬಂದಿತ್ತು ಆ ವರ್ಷ. ಬೊಕ್ಕ ನಮ್ಮ ಡಾಕ್ಟರ್ ಮರ್ದ್ ಅವು ಮತ್ತೆ ಮಲ್ತದ. ಈ ಬೆದ್ರದ ಕೂಟಗು ಬರ್ನಾಗ ಎರು ನಮ್ಮ ಮೆಟ್ಲಿನ ನಿರೀಕ್ಷೆನೆ ಇಜ್ಜಿ. ನಮ್ಮ ಕಾಲು ನಮ್ಮನ ಊರ್ದ ಪಂಡ ನಮಕ್ ಬೆದ್ರಲ್ಲ ಬೊಕ್ಕ ಮಿಯಾರ್ ಪನ್ಪ ನಮ್ಮ ಊರ್ಲೆಕ ಐಕೊಂದು ದಾ ಗಿಡ ಓಡ್ ಬಂದ ಗಿಡ ನಾತಿ ದಾಲ ಮೆಟ್ಲದ ನಿರೀಕ್ಷೆ ಬೈದ್ನತ್ ನಮ್ಮ ಎನ್ನದ್ನೆ ಎನ್ನದ್ನೆ ಇಜ್ಜಿ. ಆನೆದ ಕೂಟೋಡು ಚೆನ್ನೆಲ ಕುಟ್ಟಿಲ ಕೃತ್ ಕಕ್ಕೆವದ ಕೃತಿಕ್ ಈ ಮೂರ್ ಜನ ತೋಟ ನಮ್ಮ ಕೊಂಚ ಆನೆ ಆನೆದ ಕೂಟೋಡು ಸುರುತ ಮೇಡ್ಲಿ ನಮ್ಮ ಫಸ್ಟ್ ಮೇಡ್ಲಿ. ಅವು ಒಂಜಿ ಏಪೋಗ್ಲ ನಾನ ಮಿತ್ತಿಗೆ ಏತ್ ಏರು ಗಟ್ಟಂಡಲ ಆ ಒಂಜಿ ಮೇಡ್ಲನೆ ಜೀವಮಾನ ನಮಕ್ ಮದ ಪರ ಸಾಧ್ಯ ಇಜ್ಜಿ. ಅವು ಏರಗ್ಲ.
ಫೈಟ್ ಒಂಜಿ ಫೈಟ್ ಸಾಲು ಎಂಕ್ಲೆ ಎಲ್ಲ ಇರುವ ಎಲ್ಲ ಸೆಮಿ ಸೆಮಿಂಟ್ ಬಾರ್ಗಿಲ ಬೀಸಿ ಹೊಡೆದು ಬೊಲ್ಲೆಲ್ಲ ಇತ್ತನು ಹೊರ ಸಮ ಸಮ ಅದು ಕುಡ ಸಾಲ್ ಬತ್ತನಾಗ ಅವು ಬೊಲ್ಲೆ ಬಾರಿ ಒತ್ತುದು ಬಾರ್ಗಿಗೆ ಬಾರಿಗೆ ಅವಳು ತಿಕೊನ್ನಿ ಇಜಿಂದಾನ ಕುಡ ಫೈಟ್ ಇತ್ತುಂಡು. ಫೈಟ್ ಬಾ ಎಂಕ್ಲೆಗ ಅಕ್ಲೆಗ ಪನ್ಪುನ ಸಮ ಸಮ ಫೈಟ್ ಇತ್ತುಂಡು. ಅಂಚ ಅದು ಆನೆ ಆಜ್ ಪಲ್ಸದಾನ ಆಜತ್ ಆಜತ್ ಗ್ಯಾಪ್ ಪಾಸ್ ಆಯಿನ ಪಂಡ ಅವು ಹಿಕೊನ್ನಿ ಇಜಿನ ಬಾರಿ ಫೈಟ್ ಇತ್ತು.
ಇದನ್ನ ಹೊಸ ಮಾಡ್ದಿರಲ್ಲ ಅವು ಸಾಲಿಗೆ ಬಾರಿ ಬಿಗಿಯರು ಬಾರಿ ಟಾಪ್ ಇರು ಅವಲ್ಲ ಅಂಚ ಅಂಚ.
ಅಂದ್ ಇತ್ತೆ ಅವು ಆಯ್ ಬುಕ್ಕ ಮೆಡ್ಲಾತ ನಿಕ್ಲೆಗ್ ಅವು ಆಯ್ತ ಪೋಯಿ ವರ್ಷ.
ಕುಟ್ಟಿ ಇಜ್ಜಿ ಕುಟ್ಟಿ ಆಯ್ಬೊಕ್ಕ ನಮ್ಮ ಕುಟ್ಟಿನ ನಮ್ಮ ಕೊರಿಯಾತ ಮಾಣಿಗ್.
ಮಾಣಿಗ್.
ಮಾಣಿ ಕೊರ್ತ ಆಯ್ಬೊಕ್ಕ ನಮ್ಮ ಒಂಜಿ ನಕ್ರ ಬುದಾಡ್ ಅವು ನಕ್ರದ ಬುದಾಡ್ಲ ಆತಂಡ್. ಇತ್ತ ಅವು ಚೆನ್ನ ನಾಯಿ ಬೊಕ್ಕ ನಕ್ರದ ಶಬರೀಶೆ ಪನ್ಪುನೇರು.
ಇತ್ತೆ ಬಳ್ಳಿಡ್
ಅಂದಂದು ಅವೇನು ಪಾರ್ದ ನಮ್ಮ ಅಡುವೆಡ್ ಸುರುಕು ನಮ್ಮ ಕಟ್ಟಿನಿ, ಅಡುವೆ ಕಟ್ಟಿನಿ, ನಾಯಡೆ ಕಟ್ಟಿನಿ. ಅವು ಉಲಾಯ್ಡ್ ಗಿಡ ನಮ್ಮ ಏನ್ ಮತ್ತೋಡು ಅಂದ್ ಆದಿಶ್ ಗಿಡ ಅದೇನೆ ಆದಿಶ್ ಹೊಸ ಹುಡುಗಿ ಆದಿಶ್ ಸುರು ಅವು ಅಂದ ಮಲ್ಲ ಇಟ್ಟು ಸುರು ಮೆಡ್ಲಾತ ನಮ್ಮ ನಮ್ಮ ಕುಟ್ಟಿ ಬೊಕ್ಕ ಶಬರೀಶ್
ಅಪಗ ಬ್ಯಾಕ್ ಟು ಬ್ಯಾಕ್ ಒಂಜಿ ಮೂಜಿ ಮೆಟ್ಲ.
ಅಂದ್ ಬ್ಯಾಕ್ ಟು ಬ್ಯಾಕ್ ರಡ್ಡ್ ಮೆಟ್ಲ.
ಅಲ್ಪ ಕೋಟಿ
ಅಂದ್ ಅವು ಒಂಚೂರು ಒಂಚೂರು ನಮನ ನಮನ ಮಿಸ್ಟೇಕ್ ಇರುತ್ತತ್ತು ಒಂಚೂರು ಅಂಚಿನ ಜಾಂಡ್ ಆನೆ ಪುತ್ತೂರು ಸೆಕೆಂಡ್ ಮೆಡ್ ಅಂದ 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 ಕುಟ್ಟಿಲ ಶಬರಿ, ಕುಟ್ಟಿಲ ಶಬರೀಶ್ ಅವು ಬೊಕ್ಕ ಪುತ್ತೂರು ಸೆಕೆಂಡ್ ಮೆಡ್ಲಿ ಆಯಕಲಡ್ ನಕ್ರದ ಬುದಾರ್ಡ್ ಅವಲ್ಲ ಸೆಕೆಂಡ್ ಮೆಡ್ಲಿ.
ಕುಟ್ಟಿ.
ಅಂಚ ಅಂಚ ಮಾತ ಬೊಕ್ಕ ನಮ್ಮ ಅವೇ ಕುಟ್ಟಿನ ಆ ವರ್ಷ ಕೊರ್ದಾಯಿ ಬೊಕ್ಕ ನಮ್ಮ ಒಂಜಿ ನಮ್ಮನ ಊರ್ದಾರ್ನ ಒಂಜಿ ಕಂಜಿ ನಮ್ಮ ಬಾರಿ ಪನ ಪನ ಅಂದಾಜಿನ ಪಾರಂದಿತ್ತು ನಾ ಕಂಜಿ ಪಂಡ ಆರ್ ರೆಂಜಾಳ ಪಿಂಚ ಪಾತ್ರಿ ಇಂದ್ ಆರ್ ಪಾತ್ರಿ ದೈವದ ಆರ್ ಒಂಜಿ ಕಂಜಿ ಪಾತ್ರ ತಿತ್ತರು. ಅಂಚ ಒಂದು ಅಂದಾಜು ನಮ್ಮ ಒಂಜಿ ಗಿಡ ನಾವು ಇತ್ತ ಈ ವರ್ಷ ಪಣಪಿಲ್ಲ ಕಂಬಳ ಉಂಟು ಸುರುಟು ಐಟ್ ಸೆಮಿಟ್ ಬತ್ತಿನ ಸೆಮಿಟ್ ಅವು ಬೊಳ್ಳೂರು ಮಠ ಐಟಪ್ಪ ಒಂಜಿ ಐಟಪ್ಪ ಒಂಜಿ ಆಜಿ ಪಲ್ಸುಡ್ ಅಂಚ ದನ್ನ ಪೋಯಿನ ಅವು. ಅವ್ವಾಯಿ ಬೊಕ್ಕ ಅವಿ ಅವ್ವಾಯಿ ಬೊಕ್ಕ ನಮಕ್ ಒಂಜಿ ಆಯಿರುಕ್ ಸೆಟ್ ಆಯ್ಜಿ ವಾಯಿರು ಅನಂತಡಿ ಪಾರ್ದಿತ್ತು ಐಕ್ ದನ್ನ ನಮಕ್ ಸೆಟ್ ಆಯ್ಜಿ ಆಯಿರುಕು. ಅನಂತಡಿ ಚಿನ್ನು ಅವು ಸೆಟ್ ಆಯ್ಜಿ. ಬೊಕ್ಕ ಅದೊಂದು ರಡ್ಡು ಕಂಬಳ ಉಂತಾಯ ಉಂತಾದ ಬೊಕ್ಕಲ ಒಂದೊಂದು ಇತ್ತ ಹೊಸ ಬೆಟ್ಟದ ಇರು ಪತ ಇದ ಒಂದು ಹೊಸ ಬೆಟ್ಟ ಸತೀಶ್ ಸಾಲಿಯನ್ ಬಂದೆ. ಆರ್ನ ಆರ್ನ ಒಂಜಿ ಮೊರಾಣಿ ಬೆದ್ರ ಕುದ್ದಿ ಮಲ್ಪನ ಒಂಜಿ ನಮಕ್ ದಾನ್ನ ನಮ ನಮನ ಇರ್ಕೊಂಡ್ ಸೆಟ್ ಆಂಡ್ ಬಾರಿ ಮಲ್ಲ ರೇಸ್ ಹಿಡ್ದಲ್ಲ ಅಂದಾಜು ಪಾರ್ಯ ಅಲ್ಲಿ ಕೊಡಿತೆ ಐನ್ ಕಟ್ಟದಿನಿ ಮೇರ್ದ ಕಂಬಳ ಹೊಡಿತೆ ಗಿಡ ಅಂಚ.
ಇನಿ ನಾಯರ್ದ ಎಲ್ಲೆ ವಿಭಾಗ.
ಎಲ್ಲಿ ಎಲ್ಲಿ ಬೇಕು.
ಎಂಚ ಇತ್ತಂಡ ಈತ ವರ್ಷದ ಒಂಜಿ ಕಂಬಳದ ಅನುಭವ ಐತ ಬಗ್ಗೆ ಪನ್ಪುನ?
ಪಂಡ ಕಂಬಳದ ಪಂಡ ಇಂಚ ಗೊತ್ತುಂಟ ಇತ್ತೆ ತುಲೆ ಇತ್ತೆ ದುಂಬು ದುಂಬು ದಾಕ್ಲಿತ್ತೆ ಬಾರಿ ಇಂಟ್ರೆಸ್ಟ್ ಕಟ್ಟದ ಈ ಬೊಕ್ಕ ಈ ಪನ್ಪೇರು ಕೆಲವರು ಹಿರಿಯಕಲ್ ಪನ್ಪೇರು ತೆರಿದ್ನಕಲ್ ಕಂಬಳದ ಕೆಸರು ಅಂತ ಮೇಕ್ ರೆಂಟ್ ರೆಂಕನಂದಾಂಡ ಪಕ್ಕೋ ಪೋಪು ಜಿಂದಿ ಇತ್ತ ಐನಡ್ದವ. ಪಂಡ ನಮ ಏತೆ ಇತ್ತ ಈ ವರ್ಷ ನಮ್ಮ ಏತೋ ಸಲ ಪಂತನ ಉಂಡು ನಮನ ಎನ್ನ ಮಾಮನೆ ಏತೋ ಸಲ ಪಂತನ ಉಂಡು ಯಾವ ಮರೆ ನಮ್ಮ ಕಂಬಳ ಯಾವ ನಮಕ್ ಒಂತ ತೂಕ ಒಂತ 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 ವರ್ಷ ಕೈದು ಮಲ್ಪಗ ಒಂತೆ ವರ್ಷ ಕೈದು ಮಲ್ಪನ ಪಂತನೆ ಮಾತ್ರ ಮರಿಯಾಲಡ್ ಒಂಜಿ ಕಿದಕ್ಕೆ ಏರು ಬತ್ತಾಪುಂಡು. ಪಂಡ ಅವು ನಮ ಕಂಬ್ಳನ್ ಬುಂಡಲ್ಲ ಕಂಬಳ ನಮನ್ ಬುಡುಪುಜಿ ಅಂಚ ನಂಟು ನಮನ ಪಂಡ ವಾಯ್ ಬೊಕ್ಕ ಮಾಮನಕ್ಲೆಗ್ಲ ಇತ್ತ ನಮಕ್ಲ ಎಂಕ ಯಾನೆ ಬೇಲೆಡಿತ್ತನ ನಮಕ್ ವರ್ಕ್ ಫ್ರಮ್ ಹೋಮ್ ಜಾಬ್ ಅಣ್ಣ ವಾರದ ಮಟ್ಟ ನಮಕ್ ಕಂಬಳ ಎರುಕು ಓಪನ ಕಂ ಒಂಜಿ ಎರು ಕಂಬಳ ಓಪನ ಎರು ಇತ್ತನಂದಾಂಡ ಶನಿವಾರ ಐತಾರ ಐಕೆ ಫಿಕ್ಸ್ ಅವು ಆ ಫಂಕ್ಷನ್ ಇಪ್ಪಡಿಲ್ಲ.
ಆಯ್ತು ದುಂಬೆ ಪೂರ ಆವಡ.
ಅಂದ ಅಂದ ಶುಕ್ರ ಅಂದ ಅಂದ.
ಏರು ಗಿಡ ಎಂಚ ಪ್ಲಾನಿಂಗ್ ಆಯ್ತ ಕತೆ.
ಅಂದ ಅಂದ ಅವು ಪಂಡ ಇತ್ತ ನಮ್ಮ ಓಲ್ ಎಪ್ಪಡಿತ್ತು ಬೆಂಗಳೂರು ಇತ್ತ ಬೆಂಗಳೂರು ಉಲ್ಲೇರು ಪೂರ ಉಲ್ಲೇರು ಶನಿವಾರ ಐತಾರ ಓಲ್ ಇತ್ತನಲ್ಲ.
ಬರ್ಪಾರ.
ಬರ್ಬಾರೆ ಅಂಚ.
ಟೀಮ್ ಪೂರ ಸಟ್ಟಿ ಉಂಡು. ಮಾಧವ ಉಡ್ಪನಕುಲು ಬರ್ಪನಕುಲು ಮಾತೇರ್ಲ ಹೌದಲ್ಲ ಪನ್ರೆಜ್ಜಿ ಶುಕ್ರವಾರದಾನಿ ಬೈಯಾಡು ಒಂಜಿ ಐನ ಐನರ ಗಂಟೆ ಅನಾಗ ಓಲು ಬೇಲೆ ಎತ್ತನಲ್ಲ ಐನ ಐನರ ಗಂಟೆ ಇಲ್ಲ ರೆಡಿ ಪೂರ ಅದ ನಮ್ಮ ನಮ್ಮನ ಬೋಡ್ತನ ಪೂರ ತಯಾರಿ ಮಲ್ತೊಂದು ಬೊಕ್ಕ ಮೇಯ್ನ್ ಪೂರ ಎರುತ್ತ ಆರಬಾರ ಪೂರ ತೂವೊನ್ನು ಆರು ರಾಜು ಹೆಗ್ಡೇರು ವಿದ್ಯಾನಂದ ಹೆಗ್ಡೇರ ಮೆಗ್ಗೆ ರಾಜೇಶ್ ಹೆಗ್ಡೆ ಆರು ಇಲ್ಲಡೆ ಫುಲ್ ಆರ್ನ ಉಸ್ತುವಾರಿ ಆರು ಏನಾಡಲ್ಲ.
ಎರು ತಾಂಕುನು ಮಾತ್ರ ಅಜ್ಜೇರು ಪಂಡ ವಿದ್ಯಾನಂದ ಹೆಗ್ಡೆರ್ ನಮ್ಮೇರು.
ಆರು ಉಲ್ಲೇರು ಎರು ಕಿದೆಟ್ ಕಿದೆಟ್ ಆರೆ ಎರು ಕೊಂಜಿ ರಡ್ಡು ಬೆಟ್ಟ ಜಾಸ್ತಿ ಆನಂದಾಂಡ ಅವು ಏರ್ಲ ಇಪ್ಪಾಡಿ ಆಯ ಕೊಂಜಿ ರಡ್ಡು ನೆರ್ಪನೆ ಎರುಕು ಹಾಕರಿಜ್ಜಿ. ಬೊಕ್ಕ ಎರುಕು ದಾದ ಎತ್ತನಲ್ಲ ಅವು ಆರ್ನೇ ಅಂದಾಜು ಆರು ಫುಡ್ ಬಾಡ್ನ ಐಕ್ ದಾಲ ಜವಣಿರ್ದಲ್ಲ ಬೋರಿಜ್ಜಿ. ಎರು ಪೂರ ತಾಂಕುರು ಪೂರ ಆರೆ ಬಣ್ಣ ಬಣ್ಣ ಹಿರಿಯರು ಅಕಲ್ನ ಮೈಂಡ್ ಸೆಟ್ ತಾಂಕುನ ಅಂಚ.
ಒಂಜಿ 50 ಅಲ್ಪ ವರ್ಷ ದುಂಬು ನಡತ್ತು ಪೋಪುನ ಕಾಲೋಡ್ಲ ಈ ಸಿದ್ಧಗಟ್ಟೆಗೆ ಪೂರ ದುಂದು ಪರಗಮಲ ಐಕ್ ಪೋತ ನಡತ್ತು ಪೋತನ ದಿನ ಉಂಡುಗೆ ಅಂದ್ ದಾಗ ಪಂಡ ಅಂದ್ ಮಾಬಲ ಹೆಗ್ಡೇರ್ ಪಂಡ ಮೇರ್ನ ಫಲಯೆ ಆ ಅಕುಲು ಪೂರ ಒಟ್ಟುಗಾದು ಗಿಡಿಯೊಂದು ನಡತದು ಪೋದು ಅವಲು ಗಿಡಿಯಾದು ವಾರಗಟ್ಲೆ ಉಂತುದು ಬರ್ಪುನ ದಿನ ಅದಗದ ಅಂಚದ ಅದಗದ ಪೂರ ಅನುಭವ ಆರಿಗೆ. ಇತ್ತೆ ಪ್ರಾಯ ಅಂಡ್ ಅಂಚನಲ್ಲ ನೀವು ಒಂಜಿ ಗಲ್ಗೆ ಬತ್ತದು ಮುಟ್ಟದ ಗಮಲ ಒಂಜಿ ಗಲ್ಗೆ ಬತ್ತದು ಬರ್ಪೆ ಒಂಜಿ ಗಲ್ ಹಾ ಒಂಜಿ ಗಲ್ಗೆ ಬರ್ಪೇರು ಬೇರೆ ಮಧ್ಯಾಹ್ನ ಬೊಕ್ಕ ಬರ್ಪೇರು ಕೈತಾಲೆ.
ರಿಕ್ಷಾಡ ಬರ್ಪೇರು ಇತ್ತೆ ಅಣ್ಣ.
ಸಹಕಾರ ಬಂಡ ಮಾಧವ ಉಡುಪು ನಡೀತ ಒಂಜಿ ಸತೀಶೇರು.
ಸುರತ್ಕಲ್.
ಸುರತ್ಕಲ್ ಸತೀಶೇರು ಬೊಕ್ಕ ಬೊಕ್ಕ ಮಾತ ಉಲ್ಲೇರು ನಮ್ಮ ನೊಟ್ಟುಗು ಇತ್ತೆ.
ನಮ್ಮ ರಂಜಾಳ ಸುರೇಶರ್ ಉಲ್ಲೇರು, ಅಂಚ ಜನ ಉಲ್ಲೇರು.
ಅರುವ ಸತೀಶೇರು ಅಕುಲು ಪೂರ ಅಂದ್ ಅಂದ ಅಂದ್ ಎಂಕ್ಲೆ ಪೂರ ಎಲ್ಲಿ
ಹಿರಿಯಕಲ್ನ ಸಪೋರ್ಟ್ ನಮಕ್ ಹಾ.
ಇದೆ ನಮ್ಮಲ್ ಪಡೆದು ಪೋದು ಬೇತಗಲ್ಪ ನಮ್ಮ ನಮ್ಮಲ್ ಪಡೆದು ಬೇತೆ ಕಿದಕ್ ಪೋದು ಪುದರ್ ಬಂದಿನ ರಡ್ಡು ಇರ್ಲು ಒಂಜಿ ಇತ್ತ ಮಾಣಿಡಿಪುನ ಕುಟ್ಟಿ.
ಮಾಣಿದೆಪುನ ಕುಟ್ಟಿ.
ಬೊಕೊಂಜಿ
ಕೊಳಕೆ ಇರುವತ್ತೂರು ಕೊಡ್ತನ ಕುದ್ರಾಡಿ ಪನ್ಪಿನೇರು.
ಇತ್ತ ಐಕ್ ಚೆನ್ನು ಚಿನ್ನು.
ಚಿನ್ನ ಒಂದು ಪುದರ್ ಹಾ ಅಂಚ. ಅವು ಒಂಜಿ ರಡ್ಡಿಯರು ಪುದರ್ ಮಲ್ದನ ಇಟ್ಟು ಕುದ್ರಾಡಿದ ಒಂಜಿ ಪುದರ್ ಇತ್ತೆಗಲ. ಸುರುಕಾದ ಕುದ್ರಾಡಿ ಇರ್ತು ನಮ್ಮ ಇತ್ತೆ ನಮ್ಮ ಸುರುಕು ಕೊರಿಯಾತೆ ಎರ್ತೂರು ಕೊಡ್ತನ ಐಡ್ದ ಹತ್ರ ಇತ್ತೆಗಲ ಇತ್ತೆ ಕುದ್ರಾಡಿ ಮನ್ಪನೇರು ಅವೇ ಕುದ್ರಾಡಿ ಐಡ್ದು ನಮ್ಮ ಕುದ್ರಾಡಿ ಅಂಚ ಅಂಚ ಪುದರ್ ಅವ್ವ ಬಕ್ಕಿತ್ತ ನಮ್ಮ ಮಾಣಿ ಮಾಣಿ ಕುಟ್ಟಿ.
ಮೂಜಿ ಮೆಟ್ಲು ಮಲ್ತ.
ಮಾಣಿ ಮಾಣಿ ಕುಟ್ಟಿ ಅಂದ.
ಸೆಮಿಕ್ ಪೂರ ಬರಂದಿತ್ತು.
ಅಂದ ಹೌದಾ ಅನ್ನ ಅಂದಿ ಅವೇ.
ಇತ್ತೆಲೆಂಗ್ಲ ಬರಿಟೆ ಉಲ್ಲೇರು ಇತ್ತೆಲೆಂಗ್ಲ ಬರಿಟೆ ಉಲ್ಲೇರು ಅಂದ ಅಂದ್ ಎಂಕ್ಲೆ ಬಾರಿ ಖುಷಿ.
ನಮ್ಮೊಟ್ಟಿಗಿತ್ತೆ ರೆಂಜಾಳ ಕುತ್ರಾಡಿ ವಿದ್ಯಾನಂದ ಹೆಗ್ಡೆ. ಸರ್ ನಮಸ್ಕಾರ. ಟೀಮ್ ದಕ್ಲೆಡ ಪಾತೆರಿಯ ಸರ್, ಎಂಚಾಂಡ್ ಒಂಜಿ ಈತ್ ವರ್ಷ ಒಂಜಿ ಕಂಬಳದ ಅನುಭವ ಎಂಚಿತ್ರ ಐತ ಬಗ್ಗೆ ರಡ್ಡ್ ಪಾತ್ರ ಪನ್ಪಂಡ.
ಅನುಭವ ಬಾರಿ ಖುಷಿ. ಎಡ್ಡೆಡ್ಡೆ ಕೌಟಗು ಎಡ್ಡೆಡ್ಡೆ ಎರು ಕೊರ್ತ ಎಂಕ್ಲು. ಒಂದು ತುಂಬು ಸುರುಟು ಕೊಲಕೆಗ್ ಕೊರ್ತುನ ಕುದುರಾಡಿ ಎರು ಅವು ಎಂಕ್ಲನ ಕಿದ್ದೆತ್ತಾನೆ ಎರು. ಐಡ್ದೊಕ್ಕ ಐತ ಮಾಣಿಡ್ ಪಾರುನಿತ್ತುನ ಕುಟ್ಟಿ ಅವು ಎಂಕ್ಲನ ಕಿದ್ದೆತ್ತೇರು. ಐಡ್ ದುಂಬು ಎಂಕ್ಲು ಕುಟ್ಟಿಲ ಪೆರಂಗಾಲ್ದಾಕ್ಲೋಡು ಕಮ್ಮಾಂಡಿಡ್ ಮೂಡುಬಿದಿರೆ ಕಂಬ್ಳಡ್ ಒಂಜಿನೇ ನಂಬರ್ ಮಾ ನಾಯರ್ದ ಮಲ್ಲ ವಿಭಾಗಡು ಮೆಡಲ್ ಮಲ್ತ.
ಮೆಡಲ್ ಮಲ್ತ.
ಅವು ಬಾರಿ ಖುಷಿ. ಅಂಚಿನ ಖುಷಿ ಅವು ನಮಕ್ ವಾ ಫೀಲ್ಡ್ ಇಲ್ಲ ತಿಕ್ಕುಜವು. ಹಾ, ಎಂಕುಲು ಎರು ಕಟ್ಟುವ ಶುರು ಮಲ್ತ್ ಒಂಜಿ 15 ವರ್ಷ ಆಂಡ್. ಎನ್ನ ಪಪ್ಪ ಅರೆಗ್ ಬಾರಿ ಒಂಜಿ ಎರುತ್ತ ಉಮೇದ್. ದುಂಬು ರೆಂಜಾಳ ಕಾರ್ಯ ಸಂಜೀವ ಪೂಜಾರ್ಲೇನ ಅಗ್ಲನಪ್ಪ ಎರು ಮತ ಇಪ್ಪುನಾಗ ಐಟಪ್ಪ ಮತ ಪೋದು ನಾಗ ಎಲ್ಲಿಡ್ದು ಬಕ್ಕನೆ ಎರು ಬಣ್ಣಗ ಬಾರಿ ಒಂಜಿ ಒಂಜಿ ಖುಷಿ ಉಮೇದ್, ಬಾರಿ ಖುಷಿ ಮನಸ್ಸುಡು ಒಂಜಿ ಎನ್ನೊಂದಿತ್ತ ಎಂಕ್ಲೆ ಒಂಜಿ ರಡ್ಡು ಎರು ಕಟ್ಟೋಳು ಕಿದೆಟ್ಟು ಪಂಡದು. ಪರ ಊರುಗು ಪೋದು ಅವ್ಲು ಬಾರಿ ಮೆಹನತ್ ಮಲ್ತದು, ಹೋಟೆಲ್ ಕ್ಯಾಂಟೀನ್ ಮತ ಬೇಲೆ ಮಲ್ತದು, ಸಣ್ಣ ಉದ್ಯೋಗವನ್ನಂತೆ ಇಂಪ್ರೂವ್ ಮತ ಮಲ್ತದು. ದೇವರ ಅನುಗ್ರಹ ಕಿದೆಟ್ ರಡ್ಡು ಎರು ಕಟ್ರ ಅಂಕ್ಲೆ ಒಂಜಿ ಅನುಗ್ರಹ ಮಲ್ತಿರ. ಅಂಚೆನೆ ಸುರೂಟ ಎಂಗ್ಲು ಕಣತನ ಎರು ಕೊಲಕೆ ಕೊಡ್ತನ ಎರು ಮೋಳೆ ಎರು ಅವು ಭಾರಿ ಪುದಾರ ಮಲ್ತದ್ದು. ಕೊನೆ ನಾಲ್ಕು ಎಂಕ್ಲ ಇಲ್ಲದನೇ ಪುದಾರ ದಿಯರು. ಅವು ಒಂಜಿ ಎಂಕ್ಲೆ ಭಾರಿ ಒಂಜಿ ಖುಷಿತ ವಿಷಯ. ಆಯ್ತು ಬೊಕ್ಕಲ ಎಂಕುಲು ಮಸ್ತ್ ಎರು ಗಿಡ ಅದ. ಎಂಕ್ಲೆಗ್ ಮೇಡ್ಲ ಆಯ್ಜಿನಲ್ಲ ಎರು ಉಂತಾದ ಜ. ಬೊಕ್ಕ ಕಾಲಕ್ರಮೇಣ ಎಂಕ್ಲೆಗ್ ಒಂದೊಂಜಿ ಕುಟ್ಟಿನ ಎಂಕ್ಲು ಒಂಜಿ ಕಂತ ಕುಟ್ಟಿನ ಆತದ ಎಲ್ಲಿಡು ಸೆಮಿ ಎಂಕ್ಲು ಮಸ್ತ್ ಮಲ್ದ. ಒಂಜಿ ಲೆಕ್ಕ ಇಪ್ಪ ಆತ ಸೆಮಿ ಮಲ್ದ. ದೇವೆರ್ನ ಅನುಗ್ರಹ ಮಲ್ಲೆಡು ಎಂಕ್ಲು ಕಟ್ಟಿನ ಸುರುತ್ತ ಕಾಂಬ್ಲಾಡೆ ಕುಟ್ಟಿಗೆ ಮೇಡ್ಲು ಕನತ್ತೆ ಅರ್ಲ ಎಂಕುಲ ಕಮ್ಮಂಡಿಡು ಕಕ್ಕೆ ಬಾದಳು ಸುರುತ್ತ ಕಾಂಬ್ಲಾಡೆ ಕುಟ್ಟಿಗೆ ಮೇಡ್ಲು. ಐಡ್ದು ಬೊಕ್ಕ ಅವು ಏರು ಕಾಲಕ್ರಮೇಣ ಆಯ್ತು ನಮ್ಮನ ಕುಟ್ಟಿಗೆ ಸಟ್ಟ ಆಯ್ಜಿ. ಐಡ್ದು ಬೊಕ್ಕ ಎಂಕುಲು ನೆಕ್ಸ್ಟ್ ಪೆರಂಗಾಲ್ ಚೆನ್ನ ನೋಡ ಚೆನ್ನೆ ಪನ್ಪುನ ಏರುನು ಪಾಡ್ದು ಎಂಕುಲು ಕಮ್ಮಾಂಡಾಯ. ಮೂಡುಬಿದಿರೆಡ್ ಎಂಕುಲು ಎಡ್ಡೆಡ್ಡೆ ಎರ್ಲೇನ್ ಹಾಕುದು ಹೊರ ಇರುವಾಲುಗಳ ಎಂಕ್ಲೆಗಳ ಸಮ ಸಮ ಅದು ರಡ್ನೇ ಸರಿ ಸೆಮಿಟ್ ರಡ್ನೇ ಸರಿ ಎಂಕುಲು ಹಾಕುದು ಆನಿ ಫೈನಲ್ ಬೋಳದ ಗೊತ್ತು ಹಾಕುದು ಫಸ್ಟ್ ಮೆಡ್ಲ್ ಮಲ್ತ. ಐಡ್ದು ಬೊಕ್ಕ ಆ ವರ್ಷ ಕೂಡ ರಡ್ಡು ಮೆಡ್ಲ್ ಆಣಿ ಎಂಕ್ಲೆಗ್. ಈ ಸಬರಿಸೆ ನಕ್ಕರದ ಸಬರಿಸನ್ನು ಪಾಡ್ದು ರಡ್ಡು ಮೆಡ್ಲ್ ಆಂಡ್. ಕಾಲಕ್ರಮೇಣ ಎಂಕ್ಲೆಗ್ ಆತ್ ಮಲ್ಲ ಲೆವೆಲ್ಡ್ ಕುಟ್ಟಿಗ್ ಬೊಡಾಲೆಗ್ ಎರು ಮಲ್ತ್ ಗಿಡ ಆಂದ್ಲೆಕ್ಕ ಮಾಣಿದಾರ ಪಂಡೇರ್ ಎಂಕ್ಲೆ ಇರ್ನ ಎರು ಕೊರ್ಪರ ಪನ್ಯಕ್ಕೆ ಎಂಕ್ಲು ಖುಷಿ ಇಟ್ಟು ಕೊರ್ತ. ಅಂಚಾದ್ ಈ ವರ್ಷ ಬೆರಕ್ ಬೆರಕ್ ಮೂಜಿ ಮೇಟ್ಲು ಮಾತ್ರ ಕುಟ್ಟಿಯರು ಎಂಕ್ಲೆ ಇಲ್ಲ ಕಿದೆತೇರು. ಭಾರಿ ಖುಷಿ. ಕುಟ್ಟಿನ ಭಾರಿ ಮಲ್ಲ ಅಭಿಮಾನಿ ಎಂಕ್ಲು. ಐಡ್ದು ಬೊಕ್ಕ ಎನ್ನ ಪೊಪ್ಪ ಪ್ರಾಯದಾರ ಅರೆಗು ಇಲ್ಲಡು ಎರು ಇಜ್ಜಿಂಡ ಅರೆಗ್ ನೆಮ್ಮದಿ ಇಜ್ಜಿ. ಐಡ್ದು ಬೊಕ್ಕ ಒಂಜಿ ಇತ್ತೊಂಜಿ ಎರು ಕಾಣತ ಎಂಕುಲು ಪಿಂಚನ್ ಪಿಂಚನ್ ಅವಲ ಬಾರಿ ಎಡ್ಡೆ ಪೊರ್ಲುಡು ಬಾರೊಂದುಂಡು. ಇನಿತ ಮಿಯಾರ್ದ ಕೂಟೋಡು ಚಾನ್ಸ್ಡ್ 11.57 ಸೆಕೆಂಡ್ ಪಾರ್ದುಂಡು. ಬಾರಿ ಖುಷಿ.
ಬಾರಿ ಖುಷಿ. ರಡ್ಡ್ ಇರ್ಲಿಲ್ಲ ಪರಿಚಯ ಮಲ್ಪೆ.
ಒಂದು ನಮ್ಮ ಆಯ್ತ ಕುದ್ರಾಡಿದ ಪೀಂಚೆ ಬಂದು ಒಂದು ನಮ್ಮ ಆಯ್ತ ಮಾಣಿದ ಮಾಣಿ ಕೊಡ್ತಾನ ಕುಟ್ಟಿನ ಕೊರ್ದಾಯಿ ಬೊಕ್ಕ ನಮ್ಮ ಮಾಣಿಗೆ ಅವ್ವಾಯಿ ಬೊಕ್ಕ ಒಂದೇನು ಈ ಒಂಜಿ ಕಂಜಿನ ಒಂಜಿ ಕುದಿಟ್ಟು ಮತ್ತೆ ಪಾರ್ನ ತೂದು ಒಂದು ನಮ್ಮ ಊರ್ದನೆ ರೆಂಜಾಳದ ರೆಂಜಾಳ ಪೀಂಚ ಪಾತ್ರಿ ಬಂದುಲ್ಲೇರಿ. ಆರ್ ಆರ್ನ ಇರು ಒಂದು ಕಂಜಿ ಒಂದು ಕಂಬ್ಲಡ್ ಒಂದು ಪಂಡ ಒಂದು ಕುದಿಟ್ಟು ಒಂಜಿ ಪಾರ್ನ ತೂದು ನಮ್ಮ ಈ ವರ್ಷ ಒಂದು ದೇತನ್ನ ಪರ್ಚೇಸ್ ಮಲ್ದ ನೇರು ಒಂದು. ಒಂದು ಆರ್ನ ಪುದರೆ ಪಂಡ ಪಿಂಚ ಪಾತ್ರಿನ ಪುದರ್ ಇತ್ತೆ ಈ ಎರುಕು ಪಿಂಚ ಅಂದ್ ಅವೀರ ಮೂಲಿತ್ತನ ಒಂದು ದೂರ ಎತ್ತನ ಪಿಂಚ ಬಣ್ಣ ಅಂತ ಕೆಬಿದೆರ್ತು ತೂಪುಂಡು ಪಂಡ ಗುರ್ತುಂಡು ಅಂಚ ಅಂಚ. ಬೊಕ್ಕ ಆ ಸ್ವಭಾವ ದಾಲೆಜ್ಜಿ ಬಾರಿ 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 ಪಾಪದೇರು ಬಾರ ದಾಲ ಅಂಚ ದಾಲ ಒಂದಿಜ್ಜಿ ಬಾರಿ ಸ್ವಭಾವ ಪಾಪ ಅನ್ ಅನ್ ಅಂದ್ ರಡ್ಡು ಬರುತ್ತೆ ಕಂಜಿ ಅಂದ್ ಅಂಚ ಅಂಚ. ಒಂದು ಐಕ್ ಜೋಡಿ ಒಂದು ನಮ್ಮ ಹೊಸಬೆಟ್ಟದ ಸತೀಶ್ ಸಾಲೆ ಅಂದ್ರೆ ಒಂದು ಪಂಡ ನಮ್ಮ ಲಾಸ್ಟ್ ವೀಕ್ ನಮ್ಮ ಒಂದು ಬೆದ್ರಾಡ್ ಕುದಿ ಮಲ್ತಿತ್ತ. ಆತಾಗ ಒಂಜಿ ನಮ್ಮ ಪೀಂಚಾಗ ಪಂಡ ಈ ವರ್ಷ ನಮ್ಮ ಇತ್ತೆ ಗಿಡನಾಗ ನಮ್ಮ ಮೂಲು ಪಣಪಿಲ್ಡ್ ಗಿಡನಾಗ ಒಂದು ಸೆಮಿಟ್ ಬೋಂಡು ಅನಂತಡಿ ಭಾರತ್ ಅವ ಬೊಕ್ಕ ಈ ಇಯರ್ ನಮ್ಮ ಪೀಂಚಾಗ ಒಂಜಿ ಎರು ಆಯ್ಜಿ ಓಲ ಸೆಟ್ ಆಯ್ಜಿ. ಅನಾರ್ದವ್ರು ಒಂದೇನೊಂಜಿ ಕುದಿಟ್ಟು ನಮ್ಮ ಪಾರ್ನ ತೂದು ನಮ್ಮ ಕುಟ್ಟಿಗ ಒಂದು ನಮ್ಮ ಪಿಂಚಾಗ ಆಪುಂಡು ಬಂದದ್ದು ಒಂಜಿ ನಮ್ಮ ಬೆದ್ರಾಡ್ ಒಂಜಿ ತೂಯಿನಿ ಅಂಚ ಒಂದು ಹದೋಟ ಪಾರಿಯ ನೀನಿತ್ತ ಕೂಟೋಡೊಂಜಿ ಬಾರ್ಲಾಯ್ಕ್ ಎಡ್ಡೆ ರೇಸ್ ಪಂಡ ಒಂದು ಹೊಸ ಬೆಟ್ಟು ಸತೀಶ್ ಸಾಲೆ ಬಂದ ಆರ್ನೇರು.
ಕಡೆದಾದ್ ಈತ ವರ್ಷ ಅನುಭವಡು ಎಂಚ ಪನ್ಪಾರ್ ಪಂಡ ನನ್ನ ದುಂಬಗ ಕೂಟಗ ಬರ್ಪನಾಕ್ ಏರು ಕಟ್ಟೋಡಿ ಐತದ ಪರಿಸ್ಥಿತಿ ಇದೆ, ಐತ ಬಗ್ಗೆ ಬರುದಾದ ಪನ್ಪಾರಿ?
ಐತ ವಿಷಯಡು ಪನ್ಪುನ್ ಪನ್ನಂಗಡತ್ತೆ, ಇನ್ನಿತ್ತ ದಿನೊಟ್ಟು ಎರು ಕಟ್ಟುದು ಕಂಬ್ಲ ಕಣಪುನ ಆತು ಸುಲಭದ ಬೇಲೆ ಅತ್ತೇ ಅತ್ತು. ಮಸ್ತ್ ನಮಕ್ ಕಾಸುಲ ಬೋಡು. ಐತ ಪಿರಾಡ್ ಇಲ್ಲದಾಕ್ಲು ಉಂಡತ್ತೆ, ಇಲ್ಲದಾಕ್ಲು ಎಡ್ಡೆ ಜನಕ್ಕಲು ಇತ್ತೆರ್ನ ಮಾತ್ರ ಎರು ಗೊತ್ತನತೆ. ಬೊಕ ಪಿದಾಯದಾಕ್ಲೇನ್ ಮಾತ ಪತ್ತೊಂದು ಎರು ಸಾಂಕದು ಗಿಡವರ ಭಾರಿ ಬಂಗ, ಭಾರಿ ಬಂಗ.
ತೂವನ್ರ ಬರ ನಮ್ಮ ಇಲ್ಲ.
ಇಲ್ಲದಾಕ್ಲೇ ಬೋಡು. ಇತ್ತೆ ನಮ್ಮ ಜಡ್ಡೆ ಎರು ಸಾಂಕು ಬಾ, ಆ ಎರು ಸಾಂಕುಡುಂದಾಂಡ ಇಲ್ಲದಾಕ್ಲು ಅನುಭವದಾಕ್ಲು ಬೋಡು. ಐಕ್ ಎಂಚುಂಡು ಎರು ಎಂಚುಂಡು, ಐತ ಆರೋಗ್ಯ ಎಂಚುಂಡು, ದಾಲ ಹೆಚ್ಚು ಕಡಿಮೆ ಏರು ಪೇರು ಉಂಡ ಮಾತ ತೂಪುನಾಕ್ಲು ಮಾತ ಇತ್ತನ್ನ ಮಾತ್ರ ಎರು. ಈಜಿಂದ ನಮ್ಮ ಒಲ್ಲ ಕಿದೆಟ್ಟು ಕಟ್ಟುನು ಏರ್ಲಾ ಸಾಂಕುನು ಆತ ಎರುವತ್ತು.
ಅಂಚ. ಹೌದು ಸರ್, ಈತ್ ಪೊರ್ತು ಪಾತೇರಿಯರ್ ನಿಕ್ಲೆ ಟೀಮ್ ದಾಕ್ಲು ಬರೋ ಒಂಜಿ ವಿಸ್ತಾರವಾದ ಪಾತೇರಿಯರ್. ಒಂಜಿ 15 ವರ್ಷದ ಇತಿಹಾಸ ಈರೆಗುಂಡು. ಇರ್ನ ಹಿರಿಯರ್ನ ಕಾಲಡೆ ನಿಕ್ಲೆಗ್ ಒಂಜಿ ಇತಿಹಾಸ ಉಂಡು.
ಅಂದ ಅಂದ ಅಂದ.
ರೆಂಜಾಳ ಕುದ್ರಾಡಿ ದಕ್ಲೆಗ್.
ರೆಂಜಾಳ ಕುದ್ರಾಡಿ ಗಿಡ್ದಿರ್ತಾನೆ ಇಲ್ಲ ಅನ್ನಾಗ ಅಲ್ಪ ಅಲ್ಪ ವರ್ಷದ ಒಕ್ಕಲ ಹಿರಿಯಾಕ್ಲನ ಇಲ್ಲಡೆ ಇರ್ಲಿತ್ತನ ಗೊತ್ತಾನತೆ. ಇತ್ತೆ ಕಾಲ ಕ್ರಮೇಣ ಏನ ಇಲ್ಲ ಚೇಂಜ್ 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 ಡಿವೈಡ್ ಆತ್ ಇತ್ತೆ ಎಂಕ್ಲ ರೆಂಜಾಳ ಕುದ್ರಾಡಿ ಶಿವಕೃಪಾ ಅಂದ್ ಎಂಕ್ಲ ಇಲ್ಲದ ಕುದಾರ ಗೊತ್ತಾನತೆ. ಐಡ್ ತುಂಬು ಎಂಕ್ಲ ಹಿರಿಯಾಕ್ಲನ ಇಲ್ಲಡ ಇರ್ಲಿತ್ತ.
ಆ ಪರಂಪರೆನ ನಿಕ್ಲು ಕಂಟಿನ್ಯೂ ಮಲ್ತೊಂದು.
ಕಂಟಿನ್ಯೂ ಮಲ್ತೊಂದುಲ್ಲ. ಬೊಕ್ಕೊಂಜಿ ಏನಿ ಜಾನುವಾರದ ಮಿತ್ತೊಂಜಿ ಮೋಕೆ ಗೊತ್ತಾನತೆ. ಯಾನ್ ಬೊಂಬೆಡ್ದು ಇನ್ನೀಗ ಬೈದೆ ಕೋಡೆ ಬೈದನ್ ಖಾಲಿ ಕಂಬಳಗೋಸ್ಕರ. ಐಟ್ ಒಂಜಿ ತಿಕ್ಕುನ ಖುಷಿ ಉಂಡತ್ತೆ, ಇರೆಗ್ ಒಯ್ಟ್ಲಾ ತಿಕ್ಕುಜಿ. ಕಾಸು ಮಸ್ತ್ ಸಂಪಾದನೆ ಮಲ್ಪೇರು ಬುಡ್ಪೇರು ಅವು ಲೆಕ್ಕತ್ತು. ನಮಕೊಂಜಿ ಕಂಬಳ ಕೊಂಜೊಂಜಿ ಏರುತ್ತ ಪ್ರೀತಿಡ್ ಬರ್ಪತ್ತೆ, ಐತಾತ್ ಮಲ್ಲ ಖುಷಿ ಓಲೆಜ್ಜಿ.
ಓಕೆ ಸರ್, ನನಾದ ಶುಭ ಆಡು. ನನಾದ ನಿಕ್ಲೆಗ್ ಮೆಡಲ್ ಮಲ್ಪಿಲಕ್ಕ ದೇವೇರು ಬುಕ್ಕ ದೈವಲ್ ಶಕ್ತಿ ಕೊರಡು. ಎಂಗ್ಲೋಡ್ ಪಾತ್ರ ಮಸ್ತ್ thanks ಸೋಲ್ಮೇಲೆ sir.
Thank you very much sir. ಬಾರಿ ಖುಷಿ ಆಂಡ್ ಇಡ ಪಾತ್ರದ ಭಟ್ರೆ. ಧನ್ಯವಾದಗಳು. ಪುತ್ತೂರು ವಯಸ್ಸಾಗ್ಲಿ ಬಾರಿ ಎನ್ನ ಕಾ ಬೈತ್ ಮುಟ್ಟ ಟೆಂಟ್ಗೆ ಬರ್ತದೆ ಒಂಜಿ ಪಾತೆರ್ಯಾರು, ಬಾರಿ ಖುಷಿ ಆಂಡ್. Thank you very much.
Sir. ಹಾ, ಓಕೆ.